ಉಳುವಿಕೆ ಸರ್ಕಾರದ ಪ್ರೋತ್ಸಾಹವಿಲ್ಲದ ಪ್ರತಿಯೊಂದು ಊರಿನ ರೋಮಾಂಚಕರವಾದ ಈ ಭಾರತೀಯ ಕಲೆ ಬದುಕಿ ಬಾಳಬಹುದು. ಪ್ರೋತ್ಸಾಹ ಬರೋ ಸಲುವಾಗಿ, ಹುರಿದುಂಬಿಸುವ ಸಲುವಾಗಿ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಲಿಸನ್ ಮತ್ತು ಬೇರೆ ಆಗಿದೆ. ಬಿಲ್ಲುಗಾರಿಕೆ, ಈಟಿ, ಎಸೆತ, ಕುದುರೆ ಸವಾರಿ, ಕುಸ್ತಿ ಜನಪ್ರಿಯವಾಗಿದ್ದವು. ಸೂರ್ಯ ನಮಸ್ಕಾರ ಮುಂತಾದ ಆರೋಗ್ಯ ಕಾಪಾಡುವ ಚಟುವಟಿಕೆಗಳು ರೂಢಿಯಲ್ಲಿದ್ದವು. ಇದಕ್ಕೆ ರಾಮಾಯಣ ಮಹಾಭಾರತ ಕಾಲವೆಂದು ಹೇಳಬಹುದು. ರಾಮ ನಲಂದ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಶಾರೀರಿಕ ಶಿಕ್ಷಣವು ಕಡ್ಡಾಯವಾಗಿತ್ತು. ಕೆಲವು ಕ್ರೀಡೆಗಳ ಪ್ರದರ್ಶನ ಮತ್ತು ಸ್ಪರ್ಧೆಗಳು ನಡೆಯುತ್ತಿದ್ದವು. ಮಧ್ಯಕಾಲದಲ್ಲಿ ಶಾರೀರಿಕ ಶಿಕ್ಷಣ ಇದು ರಜಪೂತ, ವಿಜಯನಗರ ಮತ್ತು ಮರಾಠರ ಕಾಲ ಧರ್ಮ ರಕ್ಷಣೆಗಾಗಿ ಸ್ಥಾಪನೆಗೊಂಡ ಸಾಮ್ರಾಜ್ಯ. ಕುಸ್ತಿ, ಕುದುರೆ ಸವಾರಿ, ಕತ್ತಿಗಳತೆ, ಈಜು, ದೋಣಿ ನಡೆಸುವುದು, ಬಿಲ್ಲುಗಾರಿಕೆ ಮುಂತಾದ ಸ್ಪರ್ಧೆಗಳು ನಡೆಯುತ್ತಿದ್ದವು. ಮರಾಠ.
ಈ ಕಸರತ್ತಿನ ಒಂದು ಸುದೀರ್ಘವಾಗಿರ್ತಕ್ಕಂಥ ಮಾರ್ಗದರ್ಶನದ ಮೇರೆಗೆ ಗಳ ರಚನೆ, ವಿಶೇಷವಾಗಿರ್ತಕ್ಕಂಥ ಆಕಾರಗಳ ಒಂದು ರಚನೆ, ಒಂದು ಕಂಬದ ಮೇಲೆ ಮಾಡ್ತಕ್ಕಂಥ ಮಕ್ಕಳು ತಮ್ಮ ಪ್ರೋತ್ಸಾಹದ ನಿರಂತರ ಚಪ್ಪಾಳೆ ಬರಲಿ. ಮನಸ್ಸಿನ ಚಂಚಲತೆ ನಿಯಂತ್ರಿಸಲು ಮತ್ತು ಏಕಾಗ್ರತೆ ಹೆಚ್ಚಿಸಲು ದೈಹಿಕ ವ್ಯಾಯಾಮ ಅತ್ಯಗತ್ಯ ಎನ್ನುವಂಥದ್ದು. ಮಲ್ಲಕಂಬದ ಮೇಲೆ ಕುಳಿತು ಕಠಿಣ ಪರಿಶ್ರಮ ಮತ್ತು ಆ ಆ ಏಕಾಗ್ರತೆ, ಆ ಪರಿಶ್ರಮ ಆ ಮಕ್ಕಳನ್ನ ಒಂದು ಕಂಕ್ಷಕರ ಒಂದು ಜೀವನ ಎನ್ನುವುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋಲ ಕಾರ್ಯ ನಮ್ಮ ಸಂಸ್ಥೆಯ ಮಕ್ಕಳು ನಿಮ್ಮ.
ಎರಡು ಶತಮಾನಗಳ ಹಿಂದಿನ ಮಾತು. ಎರಡನೆಯ ಬಾಜಿರಾಯ ಪೇಶ್ವೆಯ ಆಸ್ಥಾನಕ್ಕೆ ನಿಜಾಮ ರಾಜ್ಯದಿಂದ ಅಲಿ ಮತ್ತು ಗುಲಾಬ್ ಎಂಬ ಇಬ್ಬರು ಪೈಲ್ವಾನರು ಬಂದರು. ಅವರ ಮೈಯ ಮಾಂಸ ಆಗ ಬಾಳಂಭಟ್ಟ ಎಂಬ ಬ್ರಾಹ್ಮಣ ಅವರನ್ನು ಸೋಲಿಸಲು ಒಂದು ವರ್ಷದ ಅವಧಿ ಬೇಡಿದ. ಅವನಿಗೆ ಕುಸ್ತಿ ಕಲೆ ತಿಳಿದಿತ್ತು. ಪೈಲ್ವಾನರನ್ನು ಶಂಕಿಸಿದನೆಂದು ನಾಸಿಕದ ಬಳಿಯ ನೋಡಿ, ಚಪ್ಪಾಳೆ ತಟ್ಟುವುದರ ಮುಖಾಂತರ ಪ್ರೋತ್ಸಾಹವನ್ನು ಕೊಡಬೇಕು. ಕಸರತ್ತುಗಳನ್ನ ಮಲ್ಲಕಂಬದ ಮೇಲೆ ಧ್ವಜಸ್ತಂಭ. ಏ ವಿದ್ಯಾರ್ಥಿಗಳೇ, ನಿಂತ.
ತನ್ನ ಮನೆ ಎದುರಲ್ಲಿ ಒಂದು ಕಂಬವನ್ನು ನೆಟ್ಟು ಅದರಲ್ಲಿ ನಾನಾ ಬಗೆಯ ಕುಸ್ತಿ ಪಟ್ಟುಗಳನ್ನ, ವ್ಯಾಯಾಮಗಳನ್ನ ಅಭ್ಯಾಸಿಸಿ ಆಗ
ಪಾಲಕರು ಈ ಸಾಹಸ ಕಾರ್ಯ ಮಾಡ್ತಕ್ಕಂತ ಮಕ್ಕಳಿಗೆ ತಮ್ಮ ಪ್ರೋತ್ಸಾಹದ ಚಪ್ಪಾಳೆ ತಟ್ಟಿ ಅವರನ್ನ ಹುರಿದುಂಬಿಸಬೇಕಾಗಿ ಅವರಲ್ಲಿ ಕಳಕಳಿಯ ವಿನಂತಿ. ಮಕ್ಕಳು ಸಾಹಸ ಕಾರ್ಯ ಮಾಡ್ತಕ್ಕಂಥದ್ದು ಎಂತ ಸಾಹಸ ನೋಡ್ರಿ. ನಿರಂತರ ಅತ್ಯಂತ ಸಾಹಸದ ಕಾರ್ಯ ಇದು, ಎಲ್ಲರಿಗೂ ಬರ್ತಕ್ಕಂಥದ್ದಲ್ಲ. ಸುಮಾರು ದಿನಗಳಿಂದ ದೈಹಿಕ ಶಿಕ್ಷಕರ ಒಂದು ಮಾರ್ಗದರ್ಶನದ ಮೇರೆಗೆ ಈ ಒಂದು ಸಾಹಸದ ಕಾರ್ಯ ಮಲ್ಲಕಂಬದಿಂದಲೇ ಈ ನಮ್ಮ ರಾವು ಮಾಡಿರ್ತಕ್ಕಂಥವ್ರು ಶ್ರೀ ಭೀಮಾಶಂಕರ್ ಬಿ ಬೊಮ್ಮನಳ್ಳಿ ಸರ್ ಅವರು. ಅದರ ಮೇರೆಗೆ ಮಕ್ಕಳು ಅತ್ಯಂತ ಸಾಹಸಮಯವಾಗಿರ್ತಕ್ಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ಶರೀರದ ಭಾರವಿಡೀ ಕೈಗಳ ಮೇಲಿರುವುದರಿಂದ ಕೈಕಾಲುಗಳಿಗೂ.
ಹಿಂದಿನ ಮಲ್ಲಕಂಬ ಇಂದಿನಂತೆ ಹನ್ನೊಂದು ಅಡಿ ಎತ್ತರ ಇರದೆ ಐದು ಅಡಿ ಮಾತ್ರ ಇತ್ತು. ಇಂದಿನಂತೆ ಅದರ ಮೇಲ್ಭಾಗ ಗುಂಡಿಯಲ್ಲಿರಲಿಲ್ಲ. ಮಲ್ಲಕಂಬದ ಮೇಲೆ ಗೋಪುರದಂತೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು.